ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ,
ಸಿಂಧನೂರಿನ ಪ್ರತಿಷ್ಠಿತ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯ ಪಿಯುಸಿ ಮತ್ತು ಡಿಗ್ರಿ ವಿಭಾಗದಲ್ಲಿ ಸೈನ್ಸ್, ಕಾಮರ್ಸ್ ಮತ್ತು ಆರ್ಟ್ಸ್ನಲ್ಲಿ 2025-26ನೇ ಸಾಲಿನ ದಾಖಲಾತಿಗಳು ಆರಂಭಗೊಂಡಿವೆ.
ಕಳೆದ ವರ್ಷ ಕಲಾ ವಿಭಾಗದ ಫಲಿತಾಂಶದಲ್ಲಿ ರಾಜ್ಯಕ್ಕೆ 11ನೇ ಸ್ಥಾನ, ಪದವಿಯಲ್ಲಿ ಸತತ ಚಿನ್ನದ ಪದಕ ಮತ್ತು ರ್ಯಾಂಕ್ ಪಡೆಯುತ್ತಿದ್ದು ನಮ್ಮ ಸಂಸ್ಥೆಯ ಹೆಮ್ಮೆ.
ದ್ವಿತೀಯ ಪಿಯುಸಿಯಲ್ಲಿ ಶೇಕಡ 99 ಅಂಕ ಗಳಿಸುವ ವಿದ್ಯಾರ್ಥಿಗಳಿಗೆ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ.
ಪಠ್ಯೇತರ ಚಟುವಟಿಕೆಗಳಲ್ಲಿ ತನ್ನದೇ ಛಾಪು ಮೂಡಿಸಿ ಹಲವು ಸೃಜನಾತ್ಮಕ ಕಾರ್ಯಕ್ರಮಗಳಿಗೆ ಮನೆ ಮಾತಾದ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ.
ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರು ಅಮಾನತುಗೊಂಡು ನಂತರ ರಾತ್ರೋರಾತ್ರಿಯಲ್ಲಿ ಅಮಾನತು ರದ್ದುಪಡಿಸಿದ ಶಾಸಕ ಹಂಪನಗೌಡ ಬಾದರ್ಲಿಯವರಿಗೆ ರೈತರ ಗೋಳು ಕಾಣುತ್ತಿಲ್ಲವೇ? ಅಧಿಕಾರಿಗಳ ಮೇಲೆ ಇರುವ ಪ್ರೀತಿ ರೈತರ ಮೇಲ್ಯಾಕಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಶಾಸಕರಿಗೆ ತರಾಟೆಗೆ ತೆಗೆದುಕೊಂಡರು. ಶುಕ್ರವಾರ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಜೋಳ ತುಂಬಿದ ಹಲವಾರು ಟ್ರ್ಯಾಕ್ಟರ್ಗಳು ಏಕಾಏಕಿ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಿಲ್ಲಿಸಿ ಪ್ರತಿಭಟಿಸಲಾಯಿತು. ಈ ಪ್ರತಿಭಟನೆಗೆ ಕರ್ನಾಟಕ ಪ್ರಾಂತ ರೈತ ಸಂಘ, ಜನವಾದಿ ಮಹಿಳಾ ಸಂಘಟನೆ, ಕೆಆರ್ಎಸ್ ಪಕ್ಷ, ಎಐಕೆಎಸ್ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ್ ನಾಡಗೌಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ನೀತಿಯನ್ನು ಬಲವಾಗಿ ಖಂಡಿಸಿ ತಕ್ಷಣವೇ ಜೋಳ ಖರೀದಿಗೆ ಆಗ್ರಹಿಸಿದ್ದಾರೆ.
ಯಾರೋ ಮಂಜುನಾಥ್ ಅಂತಲ್ಲಪ್ಪ, ನಗರಸಭೆ ಸಸ್ಪೆಂಡ್ ಆಗ್ಯಾನ ಅಂತಂದ್ರೆ ರಾತ್ರಿ ರಾತ್ರಿ ಬೆಳಗಾವಿನಿಂದ ಬೆಂಗಳೂರಿಗೆ ಬಂದ ಪುಣ್ಯಾತ್ಮ ಬಂದ ತನ್ನ ಸಸ್ಪೆಂಡ್ ಆರ್ಡರ್ ಕ್ಯಾನ್ಸಲ್ ಮಾಡಿಸ್ತಾ MLA. ಒಬ್ಬ ಅಧಿಕಾರಿ ಇದು. ಸ್ವಾಮಿ, ನೀನು ಓಟ್ ಹಾಕಿ ಓಟ್ ಹಾಕಿ MLA ಮಾಡಿರೋರು ನಾವು. ಏನ್ ಕಿತ್ತು ಕಸ್ತಿ ಹೇಳು ಬಂದು ಬಂದು. ಒಬ್ಬ ಅಧಿಕಾರಿಗಳಿಗೆ, ಸಸ್ಪೆಂಡ್ ಆದಂತ ಅಧಿಕಾರಿಗಳಿಗೆ ರಕ್ಷಣೆ ಕೊಟ್ಟು ಅದೇ ಪೋಸ್ಟಿಂಗ್ ಮಾಡಿಸಿ ಮಂದಿ ನಾ ಮಾಡ್ತೀನಿ, ನಾ ಮಾಡ್ತೀನಿ ಅಂತ ಹೇಳಿ ಜನವರಿಯಿಂದ ಮೇ ಜೂನ್ವರೆಗೂ ಅದೇ ಮಾತಾಡ್ತೀಯಲ್ಲೋ ಪುಣ್ಯಾತ್ಮ, ಯಾಕಿದು? ಇವತ್ತು ಬ್ಯಾಂಕ್ ಅಧಿಕಾರಿಗಳ ಕಿರುಕುಳ ನಮ್ಗೆ. ನಿಮ್ ರಿನ್ಯೂವಲ್ ಮಾಡ್ತೀರಿ, ನಿಮ್ ಸಾಲದ ಕಂತು ಬಂದದ್ದು.